ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ರೈತನ ಮಿತ್ರ vlogs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ರವದಿ ಸುಟ್ಟೈತ್ರಿ. ಈಗ ಇದು ಆ ಕುಳೆ ಈಗ ನೋಡಿರ್ಬೋದು ಫ್ರೆಂಡ್ಸ, ರವದಿ ಸುಟ್ಟ ಮೇಲ್ತ ಹೆಂಗೆ ಕಾಣತೈತಿ ಕಬ್ಬ. ರವದಿ ಬಿಟ್ರೆ ಲಾಭ ಇತ್ತು ಕರೆ, ಎದ್ರ ಸಂಬಂಧ ಸುಟ್ಟಿವಿ ಅನ್ನೋದು ಇದೊಂದು ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಈಗಲೇ ರೈತನ ಮಿತ್ರ vlogs ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ರೈತರೇ. ಹಾಗೆ ನೋಡ್ಬೋದು ಫ್ರೆಂಡ್ಸ, ಇದನ್ನು ರವದಿ ಸುಟ್ಟಿ ನೋಡ್ರಿ. ಇದು ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಕಬ್ಬು ಇತ್ತು ಇದು. ಇದನ್ನ ರವದಿ ಎದ್ರ ಸಂಬಂಧ ಸುಟ್ಟಿವ ಅಂದ್ರೆ ಹೇಳ್ಬೋದು ಫ್ರೆಂಡ್ಸ. ಈ ರೀತಿ ಗುದ್ದದ ನೋಡ್ರಿ ಕಬ್ನ್ಯಾಗ, ಈ ರೀತಿ ಗುದ್ದದಾವ್ರಿ. ಗುದ್ನ್ಯಾಗ ಹುಳ ಹಪ್ಪಡಿ ಇರೋ ಸಂಬಂಧ ಒಂದು ಕಾರಣಕ್ಕೆ ಸುಟ್ಟಿವ್ರಿ. ಇನ್ನೊಂದು ಕಾರಣ ಏನು ಬಂದ್ರೆ ನೀರು ಹೋಗಂಗಿಲ್ಲ ರೀ. ನೀರು ಏನು ಮಾಡಂಗ್ರಿ, ಗುದ್ನ್ಯಾಗ ಹೊಕ್ಕತ್ರಿ, ಆದ್ರೆ ನೀರು ಕಾಡ್ತೈತ್ರಿ ಭಾಳ. ಮತ್ತು ಗೊಬ್ಬರ ಯಾಕೆ ಅನುಕೂಲ ಆಗೋದಿಲ್ಲ ರೀ. ಅದೆಲ್ಲ ಹೆಂಡಿ ಗೊಬ್ಬರಕ್ಕಿಂತ ಲಾಭ ಐತ್ರಿ. ಕಬ್ಬಿನ ಸ್ವಾಗ್ಯಾಗ ಏನು ಇರತ್ಲ ರೌದ್ಯಾಗ ರೀ, ಹೆಂಡಿ ಗೊಬ್ಬರ ಕಡ್ದಟ್ಟ ತಾಕತ್ತು ಇರ್ತೈತ್ರಿ ಕರಿ. ಆದ್ರೆ ಏನು ಮಾಡೋದ್ರಿ, ಈಗ ನೀರು ಹೋಗೋ ಸಂಬಂಧ ಹಾಗೆ ಹೊಲಸಾಟ ಆಕೈತೆ ಅಂತೇಳಿ ತೆಗೆದು ಬಿಟ್ಟಿವ್ರಿ, ಸುಟ್ಟು ಬಿಟ್ಟಿವ್ರಿ. ಈಗ ನೋಡ್ಬೋದು ಈ ಕುಳಿ ಕೋಲಿ ನೋಡ್ರಿ, ಇದು ನಾ ಚಿಗ್ಯಾತಿಲ್ರಿ ಇದು. ಈಗ ರೌದಿ ಸುಟ್ಟ ಎರಡು ದಿನ ಆಗೈತ್ರಿ. ಈಗ ಮಳಿಕಿ ಚಿಗಿ ಆಯ್ತು ನೋಡ್ರಿ ಇಲ್ಲಿ ಕಬ್ಬಿಂದ. ಈ ರೀತಿ ಈಗ ಮಳಿ ಕುಡಿ ಆಯ್ತ್ರಿ. ಈಗ ಸುಟ್ಟ ಎರಡು ಮೂರು ದಿವ್ಸಕ್ಕೆ ನೀರು ಬಿಡ್ಬೇಕ್ರಿ ಇದಕ್ಕೆ. ಸುಟ್ಟ ದಿನನ ನೀರು ಒಟ್ಟ ಬಿಡಾಕ ಹೋಗ್ಬೇಡ್ರಿ. ಏನಾಕತ್ತೆ ಅಂದ್ರೆ ಕುಳಿ ಚಂತ ಹಂಗೆ ರೀ. ಒಂದು ಸ್ವಲ್ಪ ಕುಳಿ ಕಾಣಬೇಕು, ಕಾಣಂತಲೇ ನೀರು ಬಿಡ್ಬೇಕು. ನೀರು ಬಿಟ್ರೆ ಅಂತೂ ಪದ್ದ ಸರಿ ಫಸ್ಟ್ ಕ್ಲಾಸ್ ಕುಳಿ ಬರತ್ತೆ ನೋಡ್ರಿ ಇದು. ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ರೀ ಇದು. ಪದ್ದ ಸರಿ ಮರಿ ಬರ್ತೈತ್ರಿ ಕಬ್ಬಿಗೆ ಕುಳಿ. ನೋಡ್ಬೋದು ರೈತರೇ, ಇಲ್ಲಿ ನೋಡ್ರಿ ಕುಳಿ ಸುಟ್ಟೈತ್ರಿ, ಇನ್ನ ಎದ್ದಿಲ್ಲ ನೋಡ್ರಿ ಅದು. ಅದ್ರ ಸಂಬಂಧ ನೀರು ಸಹ ಹಾಸಿಲ್ಲ ನೋಡ್ರಿ ಅದಕ್ಕೆ. ಅಂದ್ರೆ ಒಂದು ಸ್ವಲ್ಪ ಕುಳಿ ಕಾಣಬೇಕು, ಕಾಣಂತ್ಲೆ ಅಂದ್ರೆ ಈಗ ನೀರು ಹಾಸಿದ್ರೆ ತಂಪು ಹೆಚ್ಚಾಗಿ ಕುಳಿ ಚಂತಂಗೆ ಎಳಂಗಿಲ್ಲ ರೀ. ಅದು ಅಕಸ್ಮಾತ್ ನೀರು ನಾವು ಬಿಡ್ಲಿಕ್ಕರ ಕಾವಿಗೆ ದೌಟ್ ಮಳಿ ಕೊಡದ ಕುಳಿ ದೌಟ್ ಚಿಗಿತೈತ್ರಿ ಇದು. ದೌಟ ಕುಳಿ ಚಿಗಿತೈತಿ ನೋಡ್ರಿ ಫ್ರೆಂಡ್ಸ್. ಅದರ ಸಂಬಂಧ ಏನು ಮಾಡೋದು, ನೀರು ಒಂದು ಸ್ವಲ್ಪ ಬಿಡಂಗಿಲ್ಲ ರೀ. ರೌಂದಿ ಸುಟ್ಟ ಮ್ಯಾಲೆ ನೋಡ್ಬೋದು, ಇನ್ನು ಬಡ್ಡ್ಯಾಗ ಹಸಿನ ಐತಿ ನೋಡ್ರಿ ಇದು. ಇನ್ನು ಬಡ್ಡ್ಯಾಗ ಹಸಿನ ಐತ್ರಿ, ಈ ರೀತಿ ಹಸಿ ಇರ್ತೈತ್ರಿ. ಅದ್ರ ಸಂಬಂಧ ಏನು ಮಾಡೋದು, ತಂಪು ಆಕೈತಿ ಅಂತೇಳಿ ನೀರು ಬಿಡಂಗಿಲ್ಲ ರೀ. ಹಿಂಗಾಗಿ ಫ್ರೆಂಡ್ಸ್ ನೋಡ್ಬೋದು ಇದು ನೋಡ್ರಿ ಫ್ರೆಂಡ್ಸ್, ಇನ್ನು ಯಾವ ರೀತಿ ಐತಿ ನೋಡ್ರಿ ಇದು ಹಸಿ. ಅದ್ರ ಸಂಬಂಧ ನೀರು ಬಿಡೋದು ಬ್ಯಾಡ್ರಿ ಈಗ ಇದಕ್ಕೆ. ಇನ್ನೊಂದು ಸ್ವಲ್ಪ ಕುಳಿ ಎಳ್ರಿ, ಎಳ್ಳಂತ್ಲೆ ನೀರು ಬಿಡೋಣ್ರಿ ಇದಕ್ಕೆ. ಅಂದ್ರೆ ಏಕ ಕಾಣಕತ್ತಿರ ಕುಳಿ ಪದ್ದ ಸರಿ ನೀರು ಬಿಟ್ಟಿವರ ಅಂತರೂ ಪದ್ದ ಸರಿ ಆದತ್ರಿ. ಇದಕ್ಕೆ ಏನು ಮಾಡ್ಬೇಕು, ಕಡ್ದು ಗುಡಿ ರೆಂಟಿ ಹೊಡಿಬೇಕ್ರಿ. ಈಗ ಏನೈತ್ಲ ರೀ, ಇದು ಕಡ್ದು ಸಾಲಲ್ಲ ಇಂದ ರೆಂಟಿ ಹೊಡೆದು ನೀರು ಬಿಡ್ತೀವಿ ನೋಡ್ರಿ ಇದಕ್ಕೆ. ಈಗೇನು ಬಿಡಂಗಿಲ್ಲ ರೀ, ಇನ್ನೊಂದು ಎರಡು ಮೂರು ದಿನ ಹೋಲಿ ಹೋದ್ಮ್ಯಾಲ ಏನು ಮಾಡೋದ್ರಿ, ರೆಂಟಿ ಹೊಡಿದ್ರಿ. ಇಲ್ಲಿ ನಡು ಸಾಲ್ಯಾಗ ಜೋಡಿ ರೆಂಟಿ ಹಾಕುದ್ರಿ, ಟ್ಯಾಕ್ಟ್ರಲ್ಲೇ ರೆಂಟಿ ಹೊಡಿದ್ರಿ. ಈ ಸಾಲ್ಯಾಗ ಈ ಸಾಲ್ಯಾಗ ಜೋಡಿ ರೆಂಟಿ ಹಾಕಿ ರೆಂಟಿ ಹೊಡೆದು ರೆಂಟಿ ಸಾಲಾಗ ನೀರು ಬಿಡುದ್ರಿ. ಪದ್ದ ಸರಿ ಆದತ್ರಿ. ಮತ್ತು ಕೋಲಿ ಮ್ಯಾಲ ಗೊಬ್ಬರ ಒಗಿದ್ರಿ. ಕೋಲಿ ಮ್ಯಾಲ ಒಂದು ಡೋ ಏರಿಯಾರ ತಂದ ಗೊಬ್ಬರ ಒಗಿದ್ರಿ. ಗೊಬ್ಬರ ಒಗದ ರೆಂಟಿ ಹೊಡೆದು ಬಿಟ್ಟಿವಿ ಅಂತೂ ಪದ್ದ ಸರಿ ಕುಳಿ ನಮ್ಮದಂತೂ ಬರ್ತೈತ್ರಿ ಅನ್ನೋದು ನಂಬಿಕೆ ಐತ್ರಿ ಇದ್ರ ಮ್ಯಾಲೆ, ಕಬ್ಬಿನ ಮ್ಯಾಲೆ ಹೇಳ್ಬೇಕಾರ. ನಾವು ರೈತಕಿ ಮಾಡಾಕತ್ತ ಈಗ ಐದಾರು ವರ್ಷ ಆತ್ರಿ. ಪದ್ದ ಸರಿ ಕುಳಿ ಅಂತೂ ಬರೋದಂತೂ ನಕ್ಕಿ ನೋಡ್ರಿ ಇದು ಹೇಳ್ಬೇಕಾರ. ರೆಂಟಿ ಹೊಡೆದ ಗೊಬ್ಬರ ಒಗದು ರೆಂಟಿ ಹೊಡೆದು ಬಿಟ್ಟಿವಿ, ನೀರು ಹಾಯ್ಸಿದ್ವಿ ಅಂದ್ರೆ ಪದ್ದ ಸರಿ ಕುಳಿ ಕಾಣ್ತೈತೆ ನೋಡ್ರಿ. ಇನ್ನೂ ಯಾರು ನಮ್ಮ ರೈತನ ಮಿತ್ರ vlogs ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ರೈತರೇ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಕಬ್ಬಿನ ಬಗ್ಗೆ ಮಾಹಿತಿಯನ್ನು ತೊಗೊಂಬರ್ತೀನಿ. ಧನ್ಯವಾದಗಳು ಸ್ನೇಹಿತರೆ ವಿಡಿಯೋ ನೋಡಿದ್ದಕ್ಕೆ.